ಫಸ್ಟ್ ಆಫ್ ಆಲ್ ನೀವು ಕರೆಯೋದೇ ಬೇಕಾಗಿಲ್ಲ ನಮ್ಮನ್ನ. ನಾವು ಕರ್ದಿದ್ದ ಜಾಗಕ್ಕೆ ನೀವು ಕರ್ದಿದ್ದ ಜಾಗಕ್ಕೆ ನಾವು ಬರಲ್ಲ. ನಮಗೆ ಇವಾಗ ಹೊಸ್ದಾಗಿ 1000 ರೂಪಾಯಿ ಕೇಳಿದ್ರೆ ಅದು ಭಾಳ ದೊಡ್ಡ ತಪ್ಪು ಅಲ್ವಾ?
ಕೇಳ್ತಾರೆ, ಅವಾಗ ಕೊಡಲೇಬೇಕಾಗುತ್ತಲ್ಲ, ಕೊಡಲಿಲ್ಲ ಅಂದರೆ ಜಗಳ ಮಾಡ್ತಾರೆ. ಹ್ಞೂ.
1000 ರೂಪಾಯಿ ಕೇಳಿದ್ರೆ ದೊಡ್ಡ ತಪ್ಪು. 50 ಆಗೋ ಜಾಗಕ್ಕೆ 100 ಕೇಳ್ತಾರೆ. 100 ಕೊಟ್ಟಿರೋದಕ್ಕೆ ತಾನೇ ಅವ್ನು ಕೇಳ್ತಾ ಇರೋದು. ಏನು ಕೊಡೋಕೆ ಹೋಗಿದ್ರಿ ನೀವು? ಕೊಟ್ಟೇನಕ್ಕೆ ರೂಢಿ ಮಾಡಿದ್ರಿ ನೀವು?
ಫಸ್ಟ್ ಓಕೆ ಅಣ್ಣ, ಈಗ ನಾವು ಕರ್ದಿ ಜಾಗಕ್ಕೆ ಬರಲ್ಲ ಮತ್ತು ಮೀಟ್ರ್ ಹಾಕಲ್ಲ, ಸೊ ಅದೊಂದು ವಿಚಾರಕ್ಕೆ ನೀವು ಕ್ಲಾರಿಫಿಕೇಶನ್ ಕೊಟ್ಟರೆ.
ಹಾಕಲ್ಲ ಅಣ್ಣ, ಬರಲ್ಲ ಅಣ್ಣ.
ಸೊ ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನೀವು ಇಷ್ಟು ಕ್ಲಾರಿಟಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದು ನಮಗೂ ಅರ್ಥ ಆಯಿತು.
ಫಸ್ಟ್ ಆಫ್ ಆಲ್ ನೀವು ಕರೆಯೋದೇ ಬೇಕಾಗಿಲ್ಲ ನಮ್ಮನ್ನ. ನಾವು ಕರ್ದಿದ್ದ ಜಾಗಕ್ಕೆ ನೀವು ಕರ್ದಿದ್ದ ಜಾಗಕ್ಕೆ ನಾವು ಬರಲ್ಲ. ನಾವು ಮೀಟ್ರನ್ನು ಹಾಕಲ್ಲ. ಹಾಕ್ಬೇಕು ಅಂದರೆ ಈ ಅಪ್ಲಿಕೇಶನ್ನ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡಿ ಬಿಸಾಕಿ ಬನ್ನಿ ರೋಡ್ಗೆ ಹೋಗೋಣ.
ಅಣ್ಣ, ಈಗ ನೀವು ಕೇಳೋ ಪ್ರಕಾರ ಒಂದಷ್ಟು ಜನ ಆಟೋದವ್ರು ಹೇಳೋದು ನಮ್ಗೆ ಅಗ್ರಿಗೇಟ್ ಕಂಪ್ನಿಗಳು ಬೇಡ ಅಂತ. ಸೊ ನಿಮ್ಮನ್ನು ಕೇಳ್ತೀನಿ, ಅಗ್ರಿಗೇಟ್ ಕಂಪ್ನಿಗಳು ಬೇಕಾ ಬೇಡವಾ ಅಂತ.
ನಿಮಗೆ ಮೀಟ್ರ್ ಬೇಕಾ ಬೇಡವಾ ಅಣ್ಣ? ಮೀಟ್ರ್ ಬೇಕು ಅಂದರೆ ಓಡಿಸಿ ಇವ್ರನ್ನ.
ಓಕೆ
ನಿಮ್ಗೆ ಮೀಟ್ರ್ ಬೇಕು, ಕರ್ದಿದ್ದ ಕಡೆ ಬರಬೇಕು ಅನ್ನೋ ಒಂದು ಕ್ವಶನ್ಗೆ ಉತ್ತರ ಸಿಗ್ಬೇಕು, ಆ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದರೆ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡಿರಿ ಆ್ಯಪ್ನ. ಯಾರು ಪ್ರತಿಯೊಬ್ರು ಯಾರು ಇಕ್ಬಾರ್ದು, ಸರ್ವರ್ನೇ ಡೌನ್ ಮಾಡಿರಿ, ಬನ್ನಿ ರೋಡ್ಗೆ, ನಾವು ಹಾಕ್ತೀವಿ ಮೀಟ್ರು. ಇಲ್ವಾ ಸುಮ್ಮನೆ ಬಂದ್ಬಿಟ್ಟು ಕರಿಬೇಡ್ರಿ, ಮೀಟ್ರ್ ಹಾಕು ಅನ್ಬೇಡ್ರಿ, ಇನ್ಸ್ಟಾಲ್ ಮಾಡ್ರಿ, ಬರ್ತೀವಿ.
ಸರಿ ಅಣ್ಣ, ಈಗ ನೀವಂದ್ರಿ ಲೈಕ್ ಆಯಿತು ಮೀಟ್ರ್.
ಮನೆ ಮುಂದಕ್ಕೆ ಬರ್ತೀವಣ್ಣ, ರೋಡ್ಗಲ್ಲ.
ಓಕೆ ಓಕೆ, ಈಗ ಆ್ಯಪ್ ಡಿಲೀಟ್ ಮಾಡಿ ನಾವು ಮೀಟ್ರ್ ಹಾಕ್ತೀವಿ ಅಂತಂದರೆ ಓಕೆ ಅಣ್ಣ. ಈಗ ಒಂದಷ್ಟು ಜನ ಏನು ಮಾಡ್ತಾರೆ ಅಂದರೆ, ನಾವೇ ಒಂದಷ್ಟು ನೋಡಿದ್ದೀವಿ, ಓಕೆ, ನೋಡಿರೋದಂಥದ್ದೇ ನಾವೇ ಹೇಳ್ತೀವಿ, ಅವ್ರು ಇವರು ಮಾತಾಡಿರ್ತಲ್ಲ. ಈಗ ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕಾಗುತ್ತೆ, ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಒಂದು 30 40 ಮ್ಯಾಕ್ಸಿಮಮ್ ಒಂದು 50, ಆದರೆ ಡಬಲ್ 1 to double ಕೇಳ್ತಾರೆ ಕೆಲವರು, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ. ಈಗ ಯಾರೋ ಕೆಲವ್ರು ಮಾಡೋದ್ರಿಂದನೇ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ. ಸೊ ಇಂಥ ಜನಕ್ಕೆ ನೀವೇ ಅಂದರೆ ನಿಮ್ಮಲ್ಲಿರುವಂಥ ಆಟೋ ಡ್ರೈವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ನೀವು?
ಅಣ್ಣ ಏನು ಹೇಳಕ್ಕೆ ಇಷ್ಟಪಡೋದಿಲ್ಲ, ಇದನ್ನು Public ಮುಂದೆನೇ ಹೇಳ್ತೀನಿ. ನೀವು ಕೊಟ್ಟಿರೋದ್ರಿಂದ ತಾನೇ ಅವ್ನು ಕೇಳ್ತಾ ಇರೋದು. ಏನು ಕೊಡಕ್ಕೆ ಹೋಗಿದ್ರಿ
ಅಲ್ಲ, ಈಗ ಕರ್ಕೊಂಡು ಹೋದ್ಮೇಲೆ ಕರ್ಕೊಂಡೋಗಿ ಬಿಟ್ಮೇಲೆ ಕೇಳ್ತಾರೆ, ಅವಾಗ ಕೊಡಲೇಬೇಕಾಗುತ್ತಲ್ಲ, ಕೇಳ್ತಾರೆ, ಅವಾಗ ಕೊಡಲೇಬೇಕಾಗುತ್ತಲ್ಲ, ಕೊಡಲಿಲ್ಲ ಅಂದರೆ ಜಗಳ ಮಾಡ್ತಾರೆ.
ಅಣ್ಣ? ಇವಾಗ ನೋಡ್ರಿ, ಇವಾಗ ಹೊಸ್ದಾಗಿ 1000 ರೂಪಾಯಿ ಕೇಳಿದ್ರೆ ಅದು ಭಾಳ ದೊಡ್ಡ ತಪ್ಪು ಅಲ್ವಾ?
ಹ್ಞೂ.
1000 ರೂಪಾಯಿ ಕೇಳಿದ್ರೆ ದೊಡ್ಡ ತಪ್ಪು. 50 ಆಗೋ ಜಾಗಕ್ಕೆ 100 ಕೇಳ್ತಾರೆ. 100 ಕೊಟ್ಟಿರೋದಕ್ಕೆ ತಾನೇ ಅವ್ನು ಕೇಳ್ತಾ ಇರೋದು. ಏನು ಕೊಡಕ್ಕೆ ಹೋಗಿದ್ರಿ ನೀವು? ಕೊಟ್ಟೇನಕ್ಕೆ ರೂಢಿ ಮಾಡಿದ್ರಿ ನೀವು?
ಫಸ್ಟ್ ರೂಢಿ ಮಾಡಿರೋದು ಜನ.
ರೂಢಿ ಏನಕ್ಕೆ ಮಾಡಿದ್ರಿ? ಇವಾಗ ರೂಢಿ ಮಾಡ್ಬಿಟ್ಟು ಅಂದ್ರೆ ಇವಾಗ ಹೆಂಗ ಒಂದ್ ಮಗು, ಅದಕ್ಕೆ ಏನೋ ಒಂದು ರೂಢಿನ ಮಾಡೋದೇ ಮನೆಯವರು. ಮಾಡ್ಬಿಟ್ಟು ನಾಳೆ ಅದನ್ನ ಮಾಡ್ಬೇಕಾದ್ರೆ ಅದು ತಪ್ಪು ಅಂತ ಹೊಡೆಯೋರೇ ಜನ, ಅವರು ಜನಗಳು ಅಂದ್ರೆ ಅವ್ರ ಮನೆಯವರು ಆ ತರ ಮಾಡ್ತಾ ಇರೋದು. 30-40 ರೂಪಾಯಿ ಎಕ್ಸ್ಟ್ರಾ ಕೇಳ್ತಾರೆ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ. ಒಟ್ಟೇನಕ್ಕೆ ರೂಢಿ ಮಾಡಿದೀರಾ ನೀವು? ಕೊಡದೇ ಇದ್ದಿದ್ರೆ ಆಗೋಗಿರೋದೇ
ಈಗ ಕೊಡ್ಲಿಲ್ಲ ಅಂದ್ರೆ ಜಗಳ ಮಾಡ್ತಾರಲ್ಲ ಅಣ್ಣ. ಈಗ ಎಕ್ಸಾಂಪಲ್ ಹೇಳ್ತಿದ್ರು ನಾವು,
ಅಣ್ಣ. ನೋಡಿ, ಒಂದು ಕೊಡ್ಲಿಲ್ಲ ಅಂದ್ರೆ ಜಗಳ ಹೊಡೆದಾಟ ಅಂತೂ ಯಾರು ಮಾಡಲ್ಲ. ಕೊಡ್ಲಿಲ್ವಾ ಬರಲ್ಲ, ಇನ್ ಇನ್ಸ್ಟಾಲ್ ಮಾಡ್ಕೊಬಿಡ, ಇನ್ಸ್ಟಾಲ್ ಮಾಡ್ಕೊಬಿಡು.
ಇದೆಲ್ಲ ತಾಪತ್ರನೇ ಬೇಡ.
ಅಲ್ಲ ಈಗ ಹಂಗಲ್ಲ, ಈಗ ಕರ್ಕೊಂಡೋಗಿ ಡ್ರಾಪ್ ಮಾಡೋ ಜಾಗದಲ್ಲ ಕೇಳ್ತಾರೆ. ಈಗ ಸ್ಟಾರ್ಟಿಂಗ್ ಆದ್ರೆ ಓಕೆ, ಈಗ ಸ್ಟಾರ್ಟಿಂಗ್ ಈಗ ನಾನು ಒಂದ್ ಮಾತಾಡ್ತೀನಿ, ಸ್ಟಾರ್ಟಿಂಗ್ ಅದು ಕೇಳ್ಕೊಂಡ್ಬಿಟ್ರೆ ಸರಿ ಆಯ್ತು ಅಣ್ಣ, ಈಗ ಅದು ಮಾತುಕತೆ ಮೊದ್ಲೇ ಆಗಿರುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಅದು ಅವರು ಒಪ್ಪಂದದ ಮೇಲೆ ಅದು ಅಂತ ಬಿಟ್ಟಾಗುತ್ತೆ. ಬಟ್ ಕೆಲವೊಂದು ಏನಾಗುತ್ತೆ ಅಂದ್ರೆ ಡ್ರಾಪ್ ಲೊಕೇಶನ್ ಹತ್ರ ಹೋದ್ಮೇಲೆ ಕೇಳ್ತಾರೆ. ಈಗ ಆ ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ. ಸೊ ಅವಾಗ ಏನು ಮಾಡೋಕ್ಕಾಗಲ್ಲ, ಈಗ ಅಲ್ಲಿ ನಾವು ಕೊಡಕ್ಕೂ ಆಗಲ್ಲ, ಕೊಡಿಲ್ಲ ಅಂದ್ರೆ ಜಗಳ ಮಾಡಕ್ ಶುರು ಮಾಡ್ತಾರೆ.
ಅವಾಗ ಏನ್ ಮಾಡ್ಬೇಕಣ್ಣ, 100 ಅಂತೂ ಗೊತ್ತಲ್ಲ ಅಣ್ಣ ನಂಬರು, ಅದು ಇವಾಗ 112 ಆಗಿದೆ ಅಣ್ಣ, 100 ಇಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳ್ರಿ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲೇ ಮಾತಾಡ್ಕೊಂಡು ನಿಮ್ಮ ಇಚ್ಛೆಯಿಂದ ಹೋಗಿದ್ರೆ ಪರವಾಗಿಲ್ಲ.
ಪರವಾಗಿಲ್ಲ. ಹೌದು
ಹೋಗಿ ಆ ಜಾಗದಲ್ಲಿ ಡಬಲ್ ಕೇಳಿದಾಗ 100 ಅಂತ ಇದ್ದಿದ್ದು 112 ಆಗಿದೆ. ಎಲ್ಲಾರು ಇದನ್ನ ಜ್ಞಾಪಕ ಇಟ್ಕೊಳ್ಳಿ, 112 ಫೋನ್ ಮಾಡಿ. ಈ ತರ ಆಗ್ತೈತೆ, ಈ ತರ ಮಾಡ್ತಾವ್ರೆ. ಸುಮ್ನೆ ಕೊಂಡ್ರಸಿದ್ರು, ಕರ್ಕೊಂಬಂದ್ರು. ಮೀಟರ್ ಚಾರ್ಜ್ಗಿಂತ ಡಬಲ್ ತ್ರಿಬಲ್ ಅಲ್ಲಿ ಹೇಳೂನು ಇಲ್ಲ ನನ್ಗೆ, ಇಷ್ಟ ಆಗುತ್ತೆ ಅಂತ ಹೇಳೂ ಇಲ್ಲ. ಏಕ್ದಮಾಗ್ ಬಂದ್ಬಿಟ್ಟು ಇಷ್ಟು ಕೊಡು ಅಂತ ಕೇಳ್ತಾವ್ರೆ ಅನ್ನೋದು ಅಂತ ಅಂದ್ರೆ 100 ಇರೋದು 112 ಆಗೈತು. 112 ಒಂದು ಫೋನ್ ಮಾಡ್ರಿ, ಅಲ್ಲೇ ನಿಮ್ಗೆ ಸ್ಪಾಟ್ ಅಲ್ಲಿ ಉತ್ತರ ಸಿಕ್ಬಿಡ್ತದೆ. ನೀವು ದುಡ್ಡೇ ಕೊಡೋದು ಬೇಡ, ಆರಾಮಾಗಿ ಹೋಗ್ತಾ ಇರ್ಬೋದು ನೀವು. ಯಾಕಂದ್ರೆ ಅವನು ಆಟೋ ಡ್ರೈವರ್, ಅವನು ಇಲ್ಲಿಗಲ್ಲು ಮಾಡಿರೋದು ಅದು. ಸ್ಪಾಟ್ ಅಲ್ಲಿ ಪೊಲೀಸ್ ಅವ್ನು ಬಂದ್ರು ಅಂದ್ರೆ ಪೊಲೀಸ್ ಅವರು, ಅಮ್ಮ ನೀನ್ ದುಡ್ಡೇ ಬೇಡ ಅಮ್ಮ, ನಾನು ಹೊಂಟೋಗ್ಬಿಡ್ತೀನಿ, ನನ್ನ ಬಿಟ್ಬಿಡು ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಫ್ರೀ ರೈಡ್ 112 ಫೋನ್ ಮಾಡಿ. ಅದು ಆ ತರ ಇದ್ರೆ ಸಿಚುವೇಶನ್. ಅದನ್ನು ಬಂದ್ಬಿಟ್ಟು ಏ ಹಿಂಗ್ ಮಾಡ್ಬಿಟ್ರು, ಅವ್ನ್ ಮಾಡ್ದವನ್ ಯಾವನು, ಅದ್ರಲ್ಲಿ ನಾನು ಸೇರ್ಸ್ಕೊಂಡ್ ಗುಮ್ಮೋದು.
ಹೌದು.
ಮಾಡ್ದವನ್ ಯಾವನು ಒಬ್ಬನ್ ಮಾಡಿರ್ತಾನೆ, ಅದ್ರಲ್ಲಿ ನಾನು ಸೇರ್ಸ್ಕೊಂಡ್ ಗುಮ್ಮೋದು. ಏನ್ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅನ್ಸ್ಕೋಬೇಕು, ಮಾಡ್ಬೇಕು ಅಂತ ಬಂದಿರ್ತೀವಿ. ನಮ್ಗೆಲ್ಲ ಮನ್ಸಿಗೆ ಬೇಜಾರಾಗಲ್ವಣ? ಈ ಉದಾಹರಣೆಗೆ ನೀವೇ ಹೇಳ್ರಿ, ಯಾವನು ಗರ್ಭಿಣಿ ಮಹಿಳೆಯರಿಗೆ ಉಚಿತ ಕೊಟ್ಟಿದ್ದಾರೆ, ಏನು ಹೋಟ್ಲವ್ರು ಊಟ ಕೊಟ್ರ, ಎಲೆಕ್ಟ್ರಿಷಿಯನ್ ಅಂಗಡಿಯವರು ಡಿಸ್ಪ್ಲೇ ಹಾಕೊಟ್ರ, ಏನ್ ಸೀರೆ ಬಟ್ಟೆ ಅಂಗಡಿಯವರು ಒಂದು ಗರ್ಭಿಣಿಯರಿಗೆ ಉಚಿತ ಅಮ್ಮ ತಗೋ ನೀನ್ ಶ್ರೀಮಂತ ಮಾಡ್ಕೊ ಅಂದ್ಬಿಟ್ಟು ಒಂದ್ ಸೀರೆ ಕೊಟ್ರ? ಆಟೋ ಡ್ರೈವರ್ ಕೊಡ್ತಾನೆ, ಏನ್ ಅವ್ನ್ ತೆವಲಣ? ಇಂಥ ಒಳ್ಳೆಯವರು ಬಹಳ ಜನ, ಪ್ರಾಮಾಣಿಕವಾಗಿರೋರು ಬಹಳ ಜನ ಇದೀವಿ. ನಮ್ನೆಲ್ಲ ಸೇರ್ಸ್ಕೊಂಡು ಮಾತಾಡೋದ್ರಿಂದ ತಪ್ಪು, ಅದು ಬೇಜಾರಾಗುತ್ತೆ. ಬಟ್ ನೀವು ಮಾತಾಡಿದ್ರು ನಾವು ಕೊಟ್ಟೆ ಕೊಡ್ತೀವಿ, ಇಲ್ಲ ಅಂತಲ್ಲ, ನಾನು ಸುಮ್ಮನೆ ಹೇಳಿದ್ದು. ನೀವೇನೇ ಮಾಡಿದ್ರು ನಾವು ಕೊಟ್ಟೆ ಕೊಡ್ತೀವಿ. ಹೆಂಗಂದ್ರೆ ನಾವು ಕನ್ನಡ ತಾಯಿ ಮಕ್ಳೇ, ಅಂದ್ರೆ ಮಲ್ತಾಯಿ ಮಕ್ಳಾಗ್ಬಿಟ್ಟಿದೀವಿ ಆಟೋದವ್ರು. ಜಮಾನದಿಂದಾನು ಅಷ್ಟೇ ಪ್ರೀತಿ ಜಾಸ್ತಿ ಇರೋದು ನಮ್ಗೆ ಕನ್ನಡದ ಮೇಲೆ ಆಗ್ಲಿ, ಕನ್ನಡ ತಾಯಿ ಮೇಲೆ ಆಗ್ಲಿ, ನಾಡು ನುಡಿ ಅಂತ ಬಂದ್ರೆ ಆಟೋದವ್ರಿಗೆ ಇರೋದು. ಆದ್ರೆ ಜನಗಳು ಒದೆಯೋದನ್ನು ಆಟೋದವ್ರಿಗೆ.
ಈಗ ಇತ್ತೀಚಿನ ದಿನಗಳಲ್ಲಿ ಲೈಕ್ ಈಗ ಈ ಸಮಸ್ಯೆಗಳಿಗೆಲ್ಲ ಆಗ್ತಿರೋದೇ ಒಬ್ಬ ವ್ಯಕ್ತಿ ಬಂದು ಈಗ ಈ ತರ ಆಗ್ತಿದೆ ಈ ತರ ಆಗ್ತಿದೆ ಅಂತ ನೀವಂದ್ರಿ, ಅವ್ರು ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ನೀವಂದ್ರಿ ಅಲ್ವಾ? ಸೊ ಆ ವ್ಯಕ್ತಿ ಮೇಲೆ ಈಗ ಈ ತರ ಎಲ್ಲ ಮಾಡ್ತಿರೋದು ಏನು ಉದ್ದೇಶ ಇರ್ಬೋದು ಅಂತ ನೀವ್ ಅನ್ಕೊಂಡಿದ್ದೀರಾ? ಅವ್ರು ಹೇಳ್ತಿರೋದು ಇದು ಆಗ್ತಿದೆ ತಪ್ಪು, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಿದ್ದಾರೆ.
ನೋಡಿ, ಈಗ ಈ ವಿಡಿಯೋ ತಗೊಂಡೋಗಿ ಯೂಟ್ಯೂಬಲ್ಲಿ ಹಾಕಿದ್ರಿ ಅಂತ ಇಟ್ಕೊಳ್ಳಿ, ಇದು ವೈರಲ್ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ.
ಒಂದ್ ದಿನಕ್ಕೆ 1 ಲಕ್ಷ ವ್ಯೂಸ್ ಬಂದ್ಬಿಡ್ತು ನಿಮ್ಗೆ. ನನಗೊಂದು ಪ್ರಚಾರ ಸಿಕ್ಬಿಡ್ತು. ಎಲ್ಲಾರು ನನ್ಗೆ ಫೋನ್ ಮಾಡಿ ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಅಯ್ಯೋ ಏನೋ ಮಚ ಯೂಟ್ಯೂಬಲ್ಲಿ ಹಂಗ್ ಮಾತಾಡ್ಬಿಟ್ಟಿದ್ಯಾ, ಖರಾಬಾಗಿ ಬಂದ್ಬಿಟ್ಟಿದ್ಯಾ ಅಂದಾಗ ನಾನೇನ್ ಮಾಡ್ತೀನಿ, ನಾಳೆ ಇನ್ನೊಬ್ರು ಫೋನ್ ಮಾಡ್ತಾರೆ, ಏ ಬನ್ನಿ ಸಾ. ಪ್ರಚಾರದ ಹುಚ್ಚ ಅಷ್ಟೇ ಸರ್. ಅವ್ರು ಮಾಡಿದ್ರು ಒಂದ್ ಮಾಡ್ಬೇಕು, ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತಲ್ಲ, ಪ್ರಚಾರದ ಹುಚ್ಚ. ಅದೆಲ್ಲಾ ಮನುಷ್ಯನ ಈ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಅದೇ ಇರೋದು, ಯಾರೇ ಆಗ್ಲಿ. ನನಗೂ ಅಷ್ಟೇ, ಯಾವ್ದೋ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಿದೆ ಅಂದ್ರೆ ಅದು ವೈರಲ್ ಆಗೋ ಸ್ಟಾರ್ಟ್ ಆಯ್ತು, ಅದ್ರ ಮೇಲೇನೆ ವಿಡಿಯೋ ಮಾಡೋದು. ಬಟ್ ಕೆಲವೊಂದು ನಾನು ಅಂಥದನ್ನ ಮಾಡಕ್ ಹೋಗೋದಿಲ್ಲ. ಕೆಲವೊಂದ್ ಸರಿ ನನ್ ಇಮಿಡಿಯೇಟ್ ನನ್ಗೆ ಲೈಕ್ಸ್, ವ್ಯೂಸ್, ಕಮೆಂಟ್ಸ್ ಇದು ನನಗೆ ದಿನಕ್ಕೆ ಸುಮಾರು ಜನ ಬರ್ತದೆ. ನಾನು ಬಹಳ ಒಳ್ಳೆ ಒಳ್ಳೆ ಒಪಿನಿಯನ್ನೇ ಇಟ್ಕೊಂಡಿದ್ದೀನಿ ಜನಗಳ ಹತ್ರ. ನೀವು ಬೇಕಾದ್ರೆ ಹೋಗ್ಬಿಟ್ಟು ನೋಡ್ಕೋಬೋದು.
ನಾನು ನೀವು ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ, ಒಬ್ಬ ಆಟೋ ಡ್ರೈವರ್ ಆಗಿ, ಕೊನೆಯದಾಗಿ ನಮ್ಮ ಜನಕ್ಕೆ ಆಗಲಿ ಇಲ್ಲ ನಮ್ಮ ಆಟೋದವ್ರಿಗಾಗ್ಲಿ, ಲೈಕ್ ಬೈಕ್ ಟ್ಯಾಕ್ಸಿ ಮಾಡೋರ್ಗಾಗ್ಲಿ ಏನ್ ಹೇಳಕ್ಕೆ ಇಷ್ಟ?
ಆರಾಮದೆ. ಆಟೋದವರು ಯಾರೇ ಆಗ್ಲಿ, ಯಾರೇ ಬಂದು ಕೇಳಿದ್ರು ಬರಲ್ಲ ಅಂತಾನೆ ಹೇಳಿ, ಓಲಾ ಊಬರ್ ಓಡಿಸ್ಲಿ ಅವಾಗ ಬರ್ತೀವಿ ಅಂತೇಳಿ, ಓಕೆನಾ? ಯಾಕಂದ್ರೆ ನೀವು ಓಪನ್ ಆಗಿ ಹೇಳ್ಕೊಳ್ಳಿ. ಅಂದ್ರೆ ಕೆಲವೊಬ್ರು ವಿಡಿಯೋಗಳಲ್ಲೂ ನೋಡಿದೆ, ಕಚಡ ಆಟೋ ಡ್ರೈವರ್ಗಳು 300 400 ಅಂತ ಕೇಳೋರು. ಅವರಿಗೆ ಹೇಳಕ್ ಇಷ್ಟಪಡೋದೇನಂದ್ರೆ, ಆ ಥರ ಎಲ್ಲ ಕೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರ ಹತ್ರ ಆನ್ಲೈನ್ ಇಲ್ಲ ಅಣ್ಣ, ಅವ್ರು ಬಿಟ್ರೆ ಅಲ್ಲಿಂದ ಖಾಲಿ ಬಂದ್ಬಿಡ್ತಾರೆ, ಅದಕ್ಕೋಸ್ಕರ ಅವ್ರು ಕೇಳ್ತಾರೆ. ಅದನ್ನು ನಿಮ್ಗೆ ಹೇಳ್ಬಿಡ್ತೀನಿ ಕೇಳ್ರಿ. ನೀವು ಅಪ್ಗ್ರೇಡ್ ಆಗ್ಬೇಕು. ಯಾರು ಅಪ್ಡೇಟ್ ಆಗದೆ ಇರೋಂಥ ಆಟೋ ಚಾಲಕರುಗಳು ನೀವು ಈ ಆನ್ಲೈನ್ ಸಂಸ್ಥೆಗಳಿಗೆ ಅಡಿಕ್ಟ್ ಆಗ್ಬಿಡ್ರಿ. ಇವ್ರು ಇರೋ ಗಂಟ ಇಲ್ಲಿ ನಮ್ಗೆ ಲೂಟಿ ಕೋರ ಅನ್ನೋ ಪಟ್ಟ ಹೋಗಲ್ಲ. ಅವ್ರು ಇರೋ ಗಂಟ ಕೆಲವೊಬ್ರು ಜಾಸ್ತಿ ಕೇಳಕ್, ಯಾಕಂದ್ರೆ ಈ ಕಡೆಯಿಂದ ಹೋಗ್ಬಿಡ್ತಾರೆ, ಆ ಕಡೆಯಿಂದ ಬರಲ್ಲ ಅಣ್ಣ ರೋಡ್ ಬಾಡಿಗೆ. ಇವಾಗ ನೋಡ್ರಿ, ಇಲ್ಲಿಂದ ಮೆಟ್ರೋಗ್ ನಾನು ರೋಡಲ್ಲಿ ಮೀಟರ್ ಹಾಕೊಂಡು ಹೋದೆ ಅಂತ ಇಟ್ಕೊಳ್ಳಿ, ಆ ಕಡೆಯಿಂದ ನನ್ಗೆ ಬರಲ್ಲ. ಸೊ ಲಾಸ್ ಆಗಂತೂ ಯಾರು ಬಿಸ್ನೆಸ್ ಮಾಡಕ್ ಇಷ್ಟ ಪಡೋದಿಲ್ಲ ಅಣ್ಣ. ಬಿಸ್ನೆಸ್ ಮ್ಯಾನ್, ಆಟೋ ಡ್ರೈವರ್ ಅಲ್ಲ, ನಾನು ಬಂಡವಾಳ ಹಾಕಿದ್ದೀನಿ, ಬಿಸ್ನೆಸ್ ಮ್ಯಾನ್ ನಾನು ಕೂಡ.
ಸರಿ.
ನಾನು ಇಲ್ಲಿ ಲೂಟಿ ಮಾಡ್ತೀನೋ ಏನ್ ಮಾಡ್ತೀನೋ ನನ್ನ ಲಾಭಕ್ಕೋಸ್ಕರ ಮಾಡ್ಕೊಂತೀನಿ, ನನ್ನ ಲಾಭಕ್ಕೋಸ್ಕರ ಮಾಡ್ತೀನಿ. ನೀವು ನೋಡ್ರಿ, ಕೆಲವೊಬ್ರಿಗೂ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಇಂಥದನ್ನೆಲ್ಲ ವಿಡಿಯೋ ಮಾಡೋದು ಹಾಕೋದು, ಇಡೀ ಆಟೋ ಕಮ್ಯುನಿಟಿಯ ಮಾನ ಮರ್ಯಾದೆನ ತೆಗೆಯುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಇಷ್ಟು ದಿನ ಹಿಂದಿ ಅವ್ರು ಮಾಡವ್ರೆ, ಅದನ್ನ ನಮ್ ಕನ್ನಡದವ್ರೇ ಮಾಡ್ತಾ ಇದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾರೋ ನೀವುಗಳು ಮಾಡೋ ಕೆಲ್ಸಕ್ಕೆ ಕ್ಲಾರಿಟಿ ಬೇಕಾ ನಿಮ್ಗೆ? ನೋಡ್ರಿ, ಬೈಕ್ ಟ್ಯಾಕ್ಸಿ ಬೇಕಾ? ಸಿಕ್ಕೋದು ವಿಡಿಯೋದಲ್ಲ, ಕೋರ್ಟಲ್ಲಿ ನ್ಯಾಯ ಸಿಕ್ಕೋದು ಕೋರ್ಟಲ್ಲಿ, ಅಲ್ಲಿ ಇಲ್ಲಿ ಸಿಗ್ತದೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಅದೇ ಮೇನ್ ಒರಿಜಿನಲ್ ಅದೇ, ಅಲ್ಲಿಂದ ನೀವು ತಂದ್ರೆ ಮಾತ್ರನೇ ಬೈಕ್ ಟ್ಯಾಕ್ಸಿ ತಿರ್ಗಾ ರಿಟರ್ನ್ ತರಕ್ ಆಗೋದು. ಈ ವಿಡಿಯೋ ಮಾಡೋದ್ರಿಂದ ಕಮೆಂಟ್ ಬರುತ್ತೆ ಅಷ್ಟೆ, ಲೈಕ್ಸ್ ಹುಚ್ಚು, ಒಂದೊಂದ್ ಗಾಡಿ ಎಂಟೆಂಟ್ ಗಾಡಿ ಅನ್ನೋ ಒಂದು ಹುಚ್ಚು, ಆ ಥರ ಹುಚ್ಚುಗಳು ಇರಬಾರ್ದು ಪ್ರಚಾರಕ್ಕೋಸ್ಕರ.
ಇಲ್ಲಿಂದ ಖರ್ಚು ಮಾಡ್ರಿ, ಸುಮ್ಮನೆ ಅಪಪ್ರಚಾರ ಮಾಡಬೇಡ್ರಿ. ತಲೆಯಲ್ಲಿ ಪ್ರಚಾರಕ್ಕೋಸ್ಕರ ತಲೆಯಲ್ಲಿಂದ ಇರೋ ವಿಚಾರನ ಖರ್ಚು ಮಾಡ್ಬೇಕೇ ಹೊರತು ಅಪಪ್ರಚಾರನ ಖರ್ಚು ಮಾಡ್ಬಾರ್ದು. ಅಪಪ್ರಚಾರ ಮಾಡಿ ಪ್ರಚಾರ ತಗೊಳ್ಳೋದು ಅದೊಂದು ಇದೇ ಅಲ್ಲ, ಲಕ್ಷಣನೇ ಅಲ್ಲ. ತಲೆಯಲ್ಲಿ ನಿಮ್ಗೆ ಅಂತ ವಿಚಾರಗಳಿದಾವೆ, ನಾವು ನೋಡಿದೀವಿ ಪಾಪ ಅವ್ರಿಗೆ, ಅವ್ರದ್ದು ನೋಡಿದೀವಿ, ಇಲ್ಲ ಅಂತಲ್ಲ, ಬಹಳಷ್ಟು ನೋಡಿದೀವಿ. ಅದ್ರ ಮೇಲೆ ಫೋಕಸ್ ಮಾಡ್ಲಿ. ಯಾರೋ ಒಂದ್ ನಾಲ್ಕು ಜನ ಆಟೋ ಡ್ರೈವರ್ಗಳು ಮಾಡೋದು, ಇವಾಗ ನಾನೇ ಮಾಡ್ದೆ ಅಂತ ಇಟ್ಕೊಳ್ಳಿ, ಇವಾಗ ನಾನು ಒಬ್ಬನ್ ಮಾಡೋ ತಪ್ಪಿಗೆ ಇಡೀ ಆಟೋ ಕಮ್ಯುನಿಟಿಗೆ ಹೋಗ್ಬಿಟ್ಟು ಮಾತಾಡೋದು ತಪ್ಪು ಅದು. ತುಂಬಾ ಜನ ಪ್ರಾಮಾಣಿಕವಾಗಿ ಇರೋರು ಇದ್ದಾರೆ.